Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನ ವಂದಿಸುತ್ತೇನೆ. ಯೆರೆಮೀಯ 30ನೇ ಅಧ್ಯಾಯ 17ನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಿನಗೆ ಗುಣಪಡಿಸಿ ನಿನ್ನ ಬಾಸುಂಡೆಗಳನ್ನು ವಾಸಿ ಮಾಡುವೆನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನಾತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಏನೆಂದರೆ, ಮಗನೇ, ಮಗಳೇ, ನಾನು ನಿನ್ನನ್ನು ಗುಣಪಡಿಸುವೆನು, ನಾನು ನಿನ್ನನ್ನು ವಾಸಿ ಮಾಡುವೆನು ಎಂದು ದೇವರ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಆತನು ಮಾತನಾಡುವವನಾಗಿದ್ದಾನೆ. ಇವತ್ತು ನಮ್ಮ ಜೀವಿತದಲ್ಲಿ ಇರುವಂತಹ ಬಲಹೀನತೆಗಳನ್ನ ದೇವರು ಗುಣಪಡಿಸುವವರಾಗಿದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿರುವಂತಹ ಅನಾರೋಗ್ಯಗಳನ್ನು ದೇವರು ಮಾರ್ಪಡಿಸುವವರಾಗಿದ್ದಾರೆ. ರಕ್ತ ಕುಸುಮ ರೋಗಿಯನ್ನು ನೋಡುವಾಗ ಆಕೆ ಆತನ ಬಟ್ಟೆಯ ಒಂದು ಮೂಲೆಯನ್ನ ಮುಟ್ಟುವಾಗ ಆಕೆ ಏನಾದಳು? ಗುಣವಾದಳು. ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಪ್ರೀತಿಯುಳ್ಳ ದೇವಜನರೇ, ರಕ್ತಕುಸುಮ ರೋಗಿ ಹೇಗೆ ಆತನನ್ನ ಬಟ್ಟೆಯನ್ನ ಸಂಧಿಸಿ ಆಕೆ ಹೇಗೆ ಗುಣ ಹೊಂದಿಕೊಂಡಳು, ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ನಾವು ಇವತ್ತೇನಾಗುವವರಾಗಿದ್ದೇವೆ? ಗುಣಪಡಿಸಿಕೊಳ್ಳುವವರಾಗಿದ್ದೇವೆ. ಯಾರಿಂದ? ದೇವರಿಂದ ನಾವು ಇವತ್ತು ಗುಣಪಡಿಸಿಕೊಳ್ಳುವವರಾಗಿದ್ದೇವೆ. ನಾವಿವತ್ತು ಕರ್ತನ ಸನ್ನಿಧಾನಕ್ಕೆ ಹೋಗಿ ಆತನ ಪ್ರಸನ್ನತೆಯನ್ನು ಅನುಭವಿಸುವಾಗ, ಆತನ ಒಂದು ಮಹಿಮೆಯನ್ನು ನಾವು ಇವತ್ತು ನೋಡುವಾಗ, ನಮ್ಮ ಶರೀರದಲ್ಲಿರುವಂತಹ ಬಲಹೀನತೆಗಳನ್ನ ದೇವರು ಏನ್ ಮಾಡುವವರಾಗಿದ್ದಾರೆ? ತೆಗೆದಾಕುವವರಾಗಿದ್ದಾರೆ. ದೇವರು ಹೇಗೆ ರಕ್ತಕುಸುಮ ರೋಗಿಯ ರೋಗವನ್ನು ಗುಣಪಡಿಸಿದ್ದಾರೋ, ಅದೇ ಪ್ರಕಾರವೇ ನಮ್ಮ ಜೀವಿತದಲ್ಲಿಯೂ ಕೂಡ ಕರ್ತನು ನಮ್ಮನ್ನು ಸಂಧಿಸಿ ನಮ್ಮನ್ನು ಗುಣಪಡಿಸುವವನು ಆತನಾಗಿದ್ದಾನೆ. ನಾವು ಪ್ರಾರ್ಥಿಸಬೇಕು, ದೇವರೇ, ನೀನ್ ಹೇಗೆ ಅಪ್ಪ ಅನೇಕರ ರೋಗಗಳನ್ನ ವಾಸಿ ಮಾಡಿದ್ಯೋ, ಅದೇ ಪ್ರಕಾರವೇ ನನ್ನನ್ನು ಗುಣಪಡಿಸು, ನನ್ನನ್ನು ವಾಸಿ ಮಾಡು ಎಂದು ಹೇಳುವಾಗ ಕರ್ತನು ನಮ್ಮನ್ನ ಗುಣಪಡಿಸುವವನು ಆತನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿನ್ಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನ ನೋಡುವಂತಹ ಜನಗಳನ್ನು ಸಂಧಿಸು ಕರ್ತನೆ. ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕಾರ್ಯವನ್ನ ಮಾಡಿ ದೇವರೇ, ನಿನ್ನ ಜನರನ್ನ ನೀನು ಗುಣಪಡಿಸಿ ವಾಸಿ ಮಾಡಿ ನಡೆಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.